ನಿಮಗೂ ಈ ಸಿಲಿಕಾನ್ ಸಾಕ್ಸ್ ಬೇಕು ಅಂತ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿದ್ದೀನಿ, ಆರ್ಡರ್ ಮಾಡ್ಕೊಳ್ಳಿ. ನಮಸ್ತೆ ಕರ್ನಾಟಕ, ನಾನಿವತ್ತು ನಿಮಗೊಂದು ಪ್ರಾಡಕ್ಟ್ನ ಪರಿಚಯ ಮಾಡ್ಕೊಡ್ತೀನಿ. ಅದುವೇ ಸಿಲಿಕಾನ್ ಸಾಕ್ಸ್. ಇದರ ಯೂಸಸ್ ಏನು ಅದನ್ನ ತಿಳ್ಕೊಳ್ಳೋಣ. ಕೆಲವರಿಗೆ ಇದು ಗೊತ್ತಿರುತ್ತೆ, ಕೆಲವರಿಗೆ ಇದು ಗೊತ್ತಿಲ್ಲದೇನೆ ಇರ್ಬೋದು. ಬರೀ 250 ರುಪೀಸ್ಗೆ ಇದು ಸಿಗುತ್ತೆ. ಅದರ ಯೂಸಸ್ ಮಾತ್ರ ತುಂಬಾ ಇದೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಲಿಕಾನ್ ಸಾಕ್ಸ್ ಇದು ಡ್ರೈ ಆಗಿರುವಂಥ ಪಾದಗಳಿಗೆ, ಅಂದರೆ ಒಣಗಿರೋ ಪಾದಗಳಿಗೆ ತೇವಾಂಶವನ್ನು ನೀಡೋದಕ್ಕೆ, ಆ ಪಾದಗಳನ್ನು ಒಂದು ಮೃದುವಾಗಿ ಇಟ್ಕೊಳ್ಳೋದಕ್ಕೆ, ಹಾಗೆ ಹಿಮ್ಮಡಿ ಕೆಲವರಿಗೆ ಭಾಗ ಬೀಳೋದು ಅಂತ ಹೇಳ್ತಾರೆ, ಹಿಮ್ಮಡಿ ಒಡೆಯೋದು ಅಂತ, ಅದನ್ನು ಕೂಡ ಕಂಟ್ರೋಲ್ ತರೋದಕ್ಕೆ ಈ ಸಿಲಿಕಾನ್ ಸಾಕ್ಸ್ ತುಂಬಾ ಯೂಸ್ ಆಗತ್ತೆ. ಈ ಚಳಿಗಾಲ ಮಳೆಗಾಲದಲ್ಲಿ ಹೈಯೆಸ್ಟ್ ಎಲ್ರಿಗೂ ಕಾಲು ಹೊಡೆಯೋದು. ಇದರ ರಿಸಲ್ಟ್ ನೀವು ಒಂದು 5-6 ದಿನ ಕಳೆದು ನೋಡ್ಬೇಕಂತಲ್ಲ, ಇದನ್ನ ಯೂಸ್ ಮಾಡಿದ ನೆಕ್ಸ್ಟ್ ಡೇನೆ ನಿಮಗೆ ನಿಮ್ಮ ಪಾದ ತುಂಬಾ ಸ್ಮೂತ್ ಆಗಿರತ್ತೆ. ಅದು ನಿಮ್ಗೆ ಅನುಭವ ಆಗತ್ತೆ ಇದನ್ನ ಯೂಸ್ ಮಾಡಿದ್ರೆ.
ಕೆಲವರಿಗೆ ನೈಟ್ ಹೊತ್ತು ಸಾಕ್ಸ್ ಹಾಕೊಂಡು ಮಲಗುವಂಥ ಅಭ್ಯಾಸ ಇರುತ್ತೆ. ಕಾಲಿಗೆ ಸ್ವಲ್ಪ ವ್ಯಾಸ್ಲಿನ್ ಹಚ್ಕೊಂಡು ಸಿಲಿಕಾನ್ ಸಾಕ್ಸ್ನ ಹಾಕೊಂಡು ಮಲಗಿದ್ರೆ ಸಾಕು, ಬೆಳಗ್ಗೆ ವಾಶ್ ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ರಿಸಲ್ಟ್ ಸಿಗತ್ತೆ.
ನಾನು ಈ ಸಿಲಿಕಾನ್ ಸಾಕ್ಸ್ ಆರ್ಡರ್ ಮಾಡಬೇಕಾದ್ರೆ 499 ರುಪೀಸ್ ಇತ್ತು. ಆದರೆ ಈಗ 50% ಆಫರ್ ಇದೆ. 250 ರುಪೀಸ್ಗೆ ಈ ಸಿಲಿಕಾನ್ ಸಾಕ್ಸ್ ಸಿಗ್ತಾ ಇದೆ. ನಿಮ್ಗೇನಾದ್ರೂ ಈ ಸಿಲಿಕಾನ್ ಸಾಕ್ಸ್ ಬೇಕು ಅಂತ ಅಂದ್ರೆ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ನ ಹಾಕಿದ್ದೀನಿ, ಆರ್ಡರ್ ಮಾಡ್ಕೊಳ್ಳಿ. ನನಗಂತೂ ಈ ಸಾಕ್ಸ್ ತುಂಬಾ ಹೆಲ್ಪ್ ಆಯಿತು, ಕಾಲ್ನ ತುಂಬಾ ಸ್ಮೂತ್ ಆಗಿ ಇಟ್ಕೊಳ್ಳೋದಕ್ಕೆ. ಹಾಗೆ ನನ್ನ ಅಮ್ಮನಿಗೆ ಪಾದ ಒಡೆಯುವಂಥ ಒಂದು ಪ್ರಾಬ್ಲಮ್ ಇತ್ತು, ಅದಕ್ಕೆ ನಾನು ಇದನ್ನ ಆರ್ಡರ್ ಮಾಡಿದ್ದೆ. ಆಕ್ಚುಲಿ ಅವ್ರಿಗೂ ಹೆಲ್ಪ್ ಆಯಿತು. ನಿಮಗೂ ಈ ಸಿಲಿಕಾನ್ ಸಾಕ್ಸ್ ಬೇಕು ಅಂತ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿದ್ದೀನಿ, ಆರ್ಡರ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಪ್ರಾಡಕ್ಟ್ ಜೊತೆಗೆ, ರಿವ್ಯೂ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.